ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಲಲಿತಾ ರಾಠೋಡ್ ಆಯ್ಕೆ. ಕಾನೂನಿನ ಚೌಕಟ್ಟಿನಲ್ಲಿ ಪ್ರತಿಯೊಬ್ಬರೂ ಕಾರ್ಯನಿರ್ವಹಿಸಬೇಕು. ನಾವು ಜನರ ಸೇವಕರು. ಜನರ ಆಶಯಕ್ಕೆ ತಕ್ಕಂತೆ ಕಾನೂನಾತ್ಮಕ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವೆ. ಅಧಿಕಾರವನ್ನು ದುರುಪಯೋಗ ಪಡೆದುಕೊಳ್ಳದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಗ್ರಾಮದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು ಎಂದು ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಲಿತಾ ಶರಣಪ್ಪ ರಾಠೋಡ್ ಹೇಳಿದರು. ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಲಲಿತಾ ಶರಣಪ್ಪ ರಾಠೋಡ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಅಕ್ಕವ್ವ ಡೊಳ್ಳಿನ್, ಚನ್ನವ್ವ ತಳವಾರ್, ದೇವಪ್ಪ ಜಂತ್ಲಿ, ರೇಣವ್ವ ಹಳ್ಳಿ, ಸುರೇಶ್ ನಾಯ್ಕರ್, ತಿಪ್ಪಣ್ಣ ತಲ್ಲೂರ್, ರೇಖಾ ಅವರೆಡ್ಡಿ, ಸಿದ್ದಮ್ಮ ಶಿವಪೂಜಿ, ವಿಜಯಲಕ್ಷ್ಮಿ ಬಸವರೆಡ್ಡರ್, ರೇಖಾ ವೀರಾಪುರ್, ಬಸಪ್ಪ ಕಮ್ಮಾರ್, ಸಿದ್ದಪ್ಪ ಹರಿದಾರಿ, ಶಂಕರಪ್ಪ ಇಟಗಿ, ಜ್ಯೋತಿ ತೆಗ್ಗಿನಕೇರಿ, ರತ್ನವ್ವ ಮಾಳಶೆಟ್ಟಿ, ಸಚಿನ್ ಪಾಟೀಲ್, ಶಶಿಕಾಂತ್ ನಿಡಗುಂದಿ, ಬಿಜಿ ವೀರಾಪುರ್, ಸುರೇಶ್ ಸಿದ್ನೇಕೊಪ್ಪ, ಸಂಗಪ್ಪ ಹಳ್ಳಿ, ಕಳಕಪ್ಪ ಬಿಲ್, ರವಿ ಜಂತ್ಲಿ, ರವಿ ಯತ್ನಟ್ಟಿ, ಹೊನ್ನಪ್ಪ ಕೆಳಗಡೆ, ಮಂಜು ಅಪ್ಪಣ್ಣ ಗುಜಮಾಗಡಿ, ಮುತ್ತಪ್ಪ ಕಲಕಬಂಡಿ, ಸಂಗಪ್ಪ ನೀರ್ಲೋಟಿ ಸೇರಿದಂತೆ ಇತರರು ಹಾಜರಿದ್ದರು.